자, 메시아가 이 땅에 오시겠다라고 하시는데 무엇 때문에 이 땅에 오시겠다고 하시는가?
ಮೆಸ್ಸಿಯನು ಈ ಭೂಮಿಗೆ ಬರುತ್ತೇನೆಂದು ಹೇಳಿದರಿಂದ ಯಾವ ಕಾರಣಕ್ಕಾಗಿ ಅವರು ಬರುತ್ತೇನೆಂದು ಹೇಳಿದರು?
내가 그것은 양으로 뭘 얻게 하기 위해서 오셨다고요?
ನಾನಾದರೋ ಅವುಗಳಿಗೆ ಅವರು ಯಾವುದಕ್ಕಾಗಿ ಬಂದರು? ಜೀವವು ಇರಬೇಕೆಂತಲೂ ಅದು ಸಮೃದ್ಧಿಯಾಗಿ ಇರಬೇಕೆಂತಲೂ ಬಂದೆನು.
생명을 얻게 하고 더 풍성히 얻게 하려는 것이라 그랬습니다.
ನಾವು ವಿಷಯವನ್ನು ಪರಿಶೀಲಿಸಿದಾಗ ಅವರು ತನ್ನ ಮೊದಲನೆಯ ಬರುವಿಕೆ ಮತ್ತು ಎರಡನೆಯ ಬರುವಿಕೆಯಲ್ಲಿ ಒಂದೇ ಉದ್ದೇಶದಿಂದ ಬರುವುದನ್ನು ನಾವು ನೋಡಬಹುದು.
이와 같은 내용의 말씀을 바라볼 때에 초림 때나 재림 때나 동일한 목적을 가지고 오시게 되어 있는데요.
ಒಂದೇ ಸಾರಿ ಸಾಯುವುದು, ಆಮೇಲೆ ನ್ಯಾಯತೀರ್ಪು ಮನುಷ್ಯರಿಗೆ ಹೇಗೆ ನೇಮಕವಾಗಿದೆಯೋ ಹಾಗೆಯೇ ಕ್ರಿಸ್ತನು ಸಹ ಬಹುಜನರ ಪಾಪಗಳನ್ನು ಹೊತ್ತುಕೊಳ್ಳುವುದಕ್ಕೋಸ್ಕರ ಒಂದೇ ಸಾರಿ ಸಮರ್ಪಿತನಾದನು ಮತ್ತು ತನ್ನನ್ನು ನಿರೀಕ್ಷಿಸಿಕೊಂಡಿರುವವರಿಗೆ ರಕ್ಷಣೆಯನ್ನುಂಟು ಮಾಡುವುದಕ್ಕೋಸ್ಕರ ಪಾಪ ಸಂಬಂಧವಿಲ್ಲದವನಾಗಿ.
한 번 죽는 것은 사람에게 정하신 것이요 그 후에는 심판이 있으니 이와 같이 그리스도도 많은 사람의 죄를 담당하시려고 한 번에 드리신 바 되셨고 구원에 이르게 하기 위하여 죄와 상관없이 자기를 바라는 자들에게 몇 번째 오신다고 했죠?
ಅವರು ಎಷ್ಟನೆಯ ಸಾರಿ ಕಾಣಿಸಿಕೊಳ್ಳುವರು? ಎರಡನೆಯ ಸಾರಿ ಕಾಣಿಸಿಕೊಳ್ಳುವನು. ಅವರು ತನ್ನ ಮೊದಲನೆಯ ಬರುವಿಕೆ ಮತ್ತು ಎರಡನೆಯ ಬರುವಿಕೆ ಸಮಯದಲ್ಲಿ ಮಾಡಿದಂತೆ ಈ ಭೂಮಿಗೆ ಎರಡನೆಯ ಸಾರಿ ಬಂದಾಗ ತನ್ನ ಜನರು ಏನನ್ನು ಸ್ವೀಕರಿಸಲು ಬರುತ್ತೇನೆಂದು ಹೇಳಿದರು.
그럼 결국 두 번째 이 땅에 오실 때도 초림 때나 재림 때나 동일하게 양으로 하여금 뭘 얻게 하기 위해서 오신다고 했습니까? 예, 죄로 말미암아 영원히 죽을 수밖에 없는 우리들을 그 죄로부터, 죄와 사망의 권세에서부터 구원시키겠다라고 하는 것은 우리로 하여금 영원한 생명을 얻게 하겠다는 뜻이 되겠습니다.
ಪಾಪದ ಕಾರಣದಿಂದಾಗಿ ಶಾಶ್ವತವಾಗಿ ಸಾಯಬೇಕಾದ ನಮ್ಮನ್ನು ನಮ್ಮ ಪಾಪಗಳಿಂದ ಮತ್ತು ಪಾಪ ಮತ್ತು ಮರಣದ ಶಕ್ತಿಯಿಂದ ರಕ್ಷಿಸಲು, ಅಂದರೆ ಅವರು ನಮಗೆ ನಿತ್ಯಜೀವವನ್ನು ನೀಡಲು ಉದ್ದೇಶಿಸಿದ್ದಾರೆ.